ಚುಕ್ಕಿನ ಹೇಳು ನೀನು, ಬಾನಿಂದ ಜಾರಿದಂತ ಚುಕ್ಕಿನ ಹೇಳು ನೀನು, ಆ ಚಂದ್ರ ಚೆಲ್ಲಿದಂತ ಬೆಳದಿಂಗಳೇ ನೀನು, ಆ ಚಂದ್ರ ಚೆಲ್ಲಿದಂತ ಬೆಳದಿಂಗಳೇ ನೀನು. ಇರುಳಲ್ಲೂ ಬೆಳಕಲ್ಲೂ ನಿನ್ನ ಕಣ್ಣ ಕಾಂತಿಯಲ್ಲೇ, ಇರುಳಲ್ಲೂ ಬೆಳಕಲ್ಲೂ ನಿನ್ನ ಕಣ್ಣ ಕಾಂತಿಯಲ್ಲೇ, ಹಗಲಲ್ಲೂ ಇರುಳಲ್ಲೂ ನಿನ್ನ ರೆಪ್ಪೆ ಮುಚ್ಚು ವೇಳೆ, ಹಗಲಲ್ಲೂ ಇರುಳಲ್ಲೂ ನಿನ್ನ ರೆಪ್ಪೆ ಮುಚ್ಚು ವೇಳೆ, ನಿನ್ನಂದವನ್ನೇ ನಾನು ಕಣ್ತುಂಬಿಕೊಂಡೆನಲ್ಲೇ, ನಿನ್ನಂದವನ್ನೇ ನಾನು ಕಣ್ತುಂಬಿಕೊಂಡೆನಲ್ಲೇ. ಬಾನಿಂದ ಜಾರಿದಂತ ಚುಕ್ಕಿನ ಹೇಳು ನೀನು, ಆ ಚಂದ್ರ ಚೆಲ್ಲಿದಂತ ಬೆಳದಿಂಗಳೇ ನೀನು, ಬೆಳದಿಂಗಳೇ ನೀನು. ನಳನಳಿಸೋ ಲತೆ ನೀನು, ನಳನಳಿಸೋ ಲತೆ ನೀನು, ನಳನಳಿಸೋ ಲತೆ ನೀನು, ಥಳಥಳಿಸೋ ಕತೆ ನೀನು, ಥಳಥಳಿಸೋ ಕತೆ ನೀನು, ಘಮಘಮಿಸೋ ಸುಮ ನೀನು, ಬಂಗಾರದ ಮೀನು, ಘಮಘಮಿಸೋ ಸುಮ ನೀನು, ಘಮಘಮಿಸೋ ಸುಮ ನೀನು, ಬಂಗಾರದ ಮೀನು, ಬಂಗಾರದ ಮೀನು. ಜಿಗಿ ಜಿಗಿಯೋ ಜರಿ ನೀನು, ಜಗಮಗಿಸೋ ಸಿರಿ ನೀನು, ಜಿಗಿ ಜಿಗಿಯೋ ಜರಿ ನೀನು, ಜಗಮಗಿಸೋ ಸಿರಿ ನೀನು, ನಗು ನಗುತ್ತಾ ಇರು ನೀನು ಎಂದೆಂದು ಇನ್ನು, ನಗು ನಗುತ್ತಾ ಇರು ನೀನು ಎಂದೆಂದು ಇನ್ನು, ನಿನ್ನಂದವನ್ನೇ ನಾನು ಕಣ್ತುಂಬಿಕೊಂಡೆನಲ್ಲೇ, ನಿನ್ನಂದವನ್ನೇ ನಾನು ಕಣ್ತುಂಬಿಕೊಂಡೆನಲ್ಲೇ. ಬಾನಿಂದ ಜಾರಿದಂತ ಚುಕ್ಕಿನ ಹೇಳು ನೀನು, ಆ ಚಂದ್ರ ಚೆಲ್ಲಿದಂತ ಬೆಳದಿಂಗಳೇ ನೀನು.
ಕ್ಷಮಿಸಿ ಬಿಡಬೇಕು, ಕ್ಷಮಿಸಿ ಬಿಡಬೇಕು. ಅಂದ್ರೆ ಸಖಿಯರೆಲ್ಲರೂ ಚೇಷ್ಟೆಯ ಮಾತುಗಳನ್ನು ಆಡುತ್ತಾ ವಿನೋದಗಳಿಂದ ನನ್ನನ್ನು ಈ ಕೋಣೆಯೊಳಗೆ ದೂಡಿ ಬಿಟ್ರು.
ಹೌದು.
ಅಯ್ಯಯ್ಯೋ, ಏನೋ ಅಂಜುತ್ತಾ ಕುಳಿತೆ.
ನಾ ತಪ್ಪು ಮಾಡಿಬಿಟ್ಟೆ.
ಹೌದಾ?
ನಾನೇ ಹಾಲು ಹಿಡಿದು ನಿಮ್ಮ ಬಳಿಗೆ ಬರಬೇಕಾಗಿತ್ತು.
ಹ್ಮ್
ಅಯ್ಯೋ, ಗೊತ್ತಾಗದೆ ಹೋಯಿತು.
ನಾನು ಸ್ವಲ್ಪ ಹೊತ್ತು ಕಾದೆ, ನೀ ಹಾಲು ತರ್ತಿ ತರ್ತಿ ಎನ್ನುವ ಹಾಗೆ ತರುವ ಯಾವ ಲಕ್ಷಣ ಕಾಣಲಿಲ್ಲ.
ಹಾ ಹ್ಮ್ ಹಾ
ಆದ್ದರಿಂದ ಹೇಗೂ ಆಮೇಲೆ ಇಬ್ಬರು ಕುಡಿಯುವುದಲ್ವಾ, ಆದ್ದರಿಂದ ನಾನೇ ಬಿಂದಿಗೆ ಹಿಡಿದು ನಿನ್ನೆಡೆಗೆ ನಿನ್ನ ಹಾಗೆ ನಡೆದು ಬಂದೆ.
ಹೌದು. ಹಾ ಅಲ್ಲ, ನೀವು ತಂದ್ರಿ, ಯಾಕಂದ್ರೆ ನನಗಿದು ಹೊಸತು ನೋಡಿ.
ಹಾ, ಅದು ನನಗೆ ಹಾಡ್ತಂತ ಹೇಳುದು ನೀನು.
ಹಾಗಲ್ಲ, ನನಗೆ ಅರಮನೆಯ ವಾತಾವರಣ.
ಆಗ್ಲೇ ಅಂಬರ
ಆ! ಅಯ್ಯೋ, ಏನೋ ರೋಮಾಂಚನ ಆದ ಹಾಗೆ,
ನಿನಗೇನಾಗ್ತದೆ ಈಗ? ಅದು ನನಗೂ ಆದದ್ದು ಹಾಗೆ.
ವಿದ್- ವಿದ್ಯುತ್ ಸಂಚಾರ ಆದಾಗಾಯ್ತು.
ಹೌದಾ?
ನೀವು ಯಾಕೆ ಮೈ ಮುಟ್ಟುವುದು?
ಸಂಚಾರ ಆದಾಗ ಆಘಾತ ಆಗಲಿಲ್ಲ ಅಂತ.
ಇ- ಇಲ್ಲ ಇಲ್ಲ.
ಅಯ್ಯ, ಯಾಕೆ ಹಾಗೆ ಮೈ ಮುಟ್ಟುದು ಅಂತ ಹೇಳಿದ್ರೆ, ಗಂಡ ಹೆಂಡತಿ ಮೈ ಮುಟ್ಟು ಮುಟ್ಟುವುದೇ ಇವರು.
ಆ ಆ! ಬೇಡ ಬೇಡ.
ಬಾನಿಂದ ಜಾರಿದಂತ ಚುಕ್ಕಿನ ಹೇಳು ನೀನು.
ಆ ಅಯ್ಯೋ,
ಹೌದಾ?
ಎಂತ ರಸಿಕರು ನೀವು ಅಂತ.
ಈಗ ರಸಿಕನಾಡಿದ ಮಾತು ಶಶಿ ಉದಿಸಿ ಬಂದಂತೆ
ಆ ಹೌದೌದು, ಇನ್ನೀಗ ಬಿಸಿ ಬಿಸಿ ಆದಂತೆ.
ಇಬ್ಬರಿಗೂ ಬಿಸಿ ಆಗ್ಬೇಕು.
ಹೌದಾ?
ಹಾ ಹಾ, ಅಂಜಿಕೆ ಯಾಕೆ ನಿನಗೆ?
ಆದ್ರೆ ಅದು ಹಿತವಾಗಿದೆ, ಅದ್ರ ಜೊತೆಯಲ್ಲಿ ಅಂಜಿಕೆ ಆಗುತ್ತಿದೆ.
ನೋಡು, ಗಂಡು ಹೆಣ್ಣಿನ ಪ್ರಥಮ ರಾತ್ರಿ, ಬದುಕಿನಲ್ಲಿ ಬಹಳಷ್ಟು ರಾತ್ರಿಗಳು ಬಂದು ಹೋದ್ರು ಕೂಡ,
ಮತ್ ಆ ಆ, ಮತ್ತೆ ಇದನ್ನೇ ಯಾಕೆ ಪ್ರಥಮ ರಾತ್ರಿ ಹೇಳ್ತಾರೆ?
ಯಾಕಂದ್ರೆ ಈ ದಿನ ಮರಿಲಿಕ್ಕೆ ಆಗುದಿಲ್ಲ ಅಂತ.
ಮರೆಯ ಕೂಡದೆ.
ಪ್ರಥಮ ರಾತ್ರಿ ಅಂತ ಹೇಳಿದ್ರೆ ನಾನು ನೀನು ಒಂದಾಗುವ ರಾತ್ರಿ ಅಲ್ವಾ?
ಆ. ಆ!
ನಿನಗೆ ಏನಕ್ಕೆ? ಹೇ, ಅದೇ ಅದೇ ಯಾಕೆ ಹಾಗೆ ಮಾಡುದು ನೀನು?
ನೀವು ಮೈ ಮುಟ್ಟದೆ ಎಂತದಕ್ಕೆ ಸುಮ್ಮನೆ?
ನೀನು ಬಿಡು. ಅಯ್ಯೋ, ಮೈ ಮುಟ್ಟದ್ರೆ ಕೆಲಸ ಆಗುದೇ ಇಲ್ಲ ಇವತ್ತು.
ಹೌದಾ? ನನಗೇನು ಗೊತ್ತಿಲ್ಲ.
ಅದು ನನಗೆಲ್ಲ ಗೊತ್ತುಂಟು ಅಂತ ಹೇಳುದು ನೀನು.
ಅಲ್ಲ, ನನಗೇನು ಗೊತ್ತು?
ಹಾ, ಎಲ್ಲ ಹಾಗೆ ಗೊತ್ತಿದ್ದು ನೀನು ಸುಮ್ಮನೆ ಇರ್ತಷ್ಟೇ.
ಹ್ಮ್?
ಇದು ಏ ಕೂಗಿ ಸಾಯ್ಬೇಡ ನೀನು. ಅವರೆಲ್ಲ ಕೇಳಿಸ್ಕೊಂಡ್ರೆ ಹೊರಗಿನ ಇದು ಎಂತದಪ್ಪ, ಅಯ್ಯೋ ಬೊಬ್ಬೆ ಹೊಡಿತಾ ಇದ್ದಾಳೆ ಅವಳು.
ಮತ್ತೆ ನೀವು ಎಂತದಕ್ಕೆ ಮತ್ತೆ ಮತ್ತೆ ಹತ್ತಿರ ಬರ್ತಾ ಇರುವುದು?
ಹತ್ತಿರ ಅಂತ ಹೇಳಿದ್ರೆ ಈಗ ಗಂಡು ಹೆಣ್ಣು ಪರಸ್ಪರ ಒಂದಾಗಿ ಬದುಕುವಂತಹ ಸುದಿನ ಅಲ್ವಾ?
ಆ ಹೌದು.
ಗಂಡ ಹೆಂಡತಿ ಧರ್ಮ ಪ್ರಜಾ ಸಂಪತ್ ಸಿದ್ಧ್ಯರ್ಥಂ.
ಅದಕ್ಕೆ ಮೈ ಮುಟ್ಟಿಯೇ?
ಮತ್ತೆ ನಾವು ಋಷಿಮುನಿಗಳ ಈಗ ಸ್ಪರ್ಶಿಸಿದ ತಕ್ಷಣ ಮಕ್ಕಳು ಹುಟ್ಟಲಿಕ್ಕೆ
ಒಂದು ಮಾತು, ಒಂದು ಮಾತು.
ಏನು?
ತಮ್ಮಯ್ಯ.
ಮನ್ನಿಸೆನ್ನನು ರಮಣನೇ.